ಯವ್ವ ಸಸಿಯ ಸಸಿಯ, ಓರಿ ಅತ್ತಿಯಾರ ಬಂದೇರಿ. ಏನ್ರಿ ಏನ್ ಮಾಡಕತ್ತಿ ನೀನು? ಯಾಕ್ರಿ ಅತ್ತಿಯಾರ ಅಷ್ಟ್ಯಾಕ್ ಸಿಟ್ಟಾಗಿರಿ? ಅಲ್ಲ ಎಷ್ಟೊತ್ತಾತ ಹೊಟ್ಟೆ ಹಸ್ತತಿ, ನಾಷ್ಟ ಕೊಡುವ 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 ಅಂತ ಎಷ್ಟು ಹೇಳಕತ್ತಾನಿ, ಒಂದ್ ಈಟರ ಕಿವೆ ಹಾಕೊಂಡಿಯಾ ನೀನು? ಏನ್ರಿ ಇನ್ನೂ ನಾಷ್ಟ ತಿಂದಿಲ್ರಿ ಅತ್ತಿಯಾರ ನೀವು? ಯಾಕ ಯಾವಾಗ ತಂದು ಕೊಟ್ಟಿದ್ದಿ? ಅಲ್ರಿ ಅತ್ತಿಯಾರ, ಆಗಲೇ ಮಾವರ್ ಕೈಯ ಕೊಟ್ಟು ಕಳ್ಸಿದ್ನಲ್ರಿ ಉಪ್ಪಿಟ್ರಿ. ಯಾವಾಗ್ವಾ ನಿಮ್ಮ ಮಾವ ಏನ್ ತಂದು ಕೊಟ್ಟಿಲ್ ಬಿಡು ನನಗ. ಹೌದ್ರಿ, ತಡ್ರಿ ಕೇಳ್ತೇನಿ. ಕೇಳ, ಎಲ್ಲಾರ ತಾನ ತಿಂದಾನ ನಿಮ್ಮ ಮಾವ? ಅವ್ರಿಗೂ ಕೊಟ್ಟಿದ್ದೇರಿ, ನಿಮಗೂ ಕೊಟ್ಟು ಕಳ್ಸಿದ್ದೇರಿ ನಾನು. ಏನು ಹೌದಾ? ಹಂಗಂದ್ರೆ ಏನ್ ಮಾಡಿದ್ನೇವ ನಿಮ್ಮ ಮಾವ ಉಪ್ಪಿಟ್ಟು? ತಡ್ರಿ ಕೇಳ್ತೇನ್ರಿ ಅತ್ತಿಯಾರ. ಹಾ ಕೇಳವ ಮೊದಲ. ಮಾವಾರ
ಯಾಕ್ವಾ?
ಆಗಲೇ ಅತ್ತಿಯಾರಿಗೆ ಉಪ್ಪಿಟ್ಟು ಕೊಡ ಅಂತೇಳಿ ಕೊಟ್ಟು ಕಳ್ಸಿದ್ನಲ್ರಿ, ಏನ್ ಮಾಡಿದ್ರಿ? ಇಲ್ಲ ಅತ್ತಿಯಾರ ನನಗೆ ಬೈಯಕತ್ತಾರಿ, ಇನ್ನೂ ನಾಷ್ಟ ಕೊಟ್ಟಿಲ್ಲ ನೀನು ಅಂತೇಳಿ.
ಅಯ್ಯ ಹೌದಲ್ಲ, ಮರೆತು ಅಲ್ಲೇ ಇಟ್ಬಿಟ್ಟೆ ನಾನು.
ಮರೆತು ಅಲ್ಲೇ ಇಟ್ಬಿಟ್ಟೇನಿ. ಎಲ್ಲಿಟ್ಟಿರಿ ಮಾವಾರ?
ಅದ ನಾಯಿ ಬಂದಿತ್ವ, ನಾಯಿಗೆ ಒಂದು ರೊಟ್ಟಿ ಹಾಕಿದ್ರಾತಂತೇಳಿ ಆ, ಅದ ಒಂದ್ ಕೈಯಾಗ ಉಪ್ಪಿಟ್ಟು ಒಂದ್ ಕೈಯಾಗ ರೊಟ್ಟಿ ತಗೊಂಡ್ ಹೋಗೇನಿ. ಎಲ್ಲೇ ನಾಯಿ ಕಡೆನ ಉಪ್ಪಿಟ್ಟಿನ ಪ್ಲೇಟು ಅಲ್ಲೇ ಇಟ್ನೇನ.
ನೋಡು ನೋಡು ನೋಡು, ನಿಮ್ಮ ಮಾವಗ ನಂದು ಎಟ್ಟೆಟ್ಟು ಖಬರಿಲ್ಲ, ಆ ದಾರೆ ಹೋಗುದು ಬೀದಿ ನಾಯಿಗೆ ಖಬರ್ ಐತಿ.
ತಡಿ ತಡಿ ನೋಡ್ತೇನಿ, ಅಷ್ಟ್ಯಾಕೆ ಇದು ಮಾಡಾಕತ್ತಿ ಮುದುಕಿ? ತಿಂದ್ರದಲ್ ತಗೋದ ಹಂಗ ಇಟ್ಟಿರ್ತತಿ, ತಗೊಂಬರ್ತಾನಿ ತಿನ್ನುವಂತೆ.
ಯವ್ವಾ ಚೀ ತುತು, ಅಲ್ಲ ನಾಯಿ ಕಡೆ ಇಟ್ಟಿದ್ದು ಉಪ್ಪಿಟ್ಟು ನನಗೆ ತಂದು ಕೊಡಕತ್ತೀರ ತಿನ್ನಕ, ಎಂತಾರದಿರಿ ನೀವು?
ಅದಕ್ಕೇನಾತ್ ತಗೋರ, ಪಾಪ ಪ್ರೀತಿಯಿಂದ ಸೊಸಿ ಮಾಡ್ಯಾಳ ತಿನ್ಲಿ ಅಂತೇಳಿ ಮತ್ತ ಹಂಗ ಬಿಡಾಕತ್ತನ. ತಡಿ ತರ್ತಾನೆ.
ಚೀಚಿ ಮಾವಾರ ಬ್ಯಾಡ ಬಿಡ್ರಿಪ್ಪ, ನಾ ಬೇರೆ ಏನಾರ ಅಡ್ಗೆ ಮಾಡ್ತೇನ್ರಿ. ಈಗ ಮಧ್ಯಾಹ್ನಕ್ಕೆ ಹೆಂಗಿದ್ರು ಮಧ್ಯಾಹ್ನ ಬಂತ ಅಡ್ಗೆ ಮಾಡಕತ್ತೇನ್ರಿ, ಅದನ್ನ ಊಟಕ್ಕೆ ಕೊಟ್ರಾತ್ರಿ. ಬ್ಯಾಡ ಬಿಡ್ರಿ ಮಾವಾರ, ಅದನ್ನ ನಾಯಿ ತಿಂದು ಹೋಗೋಲ್ದಕ್ಕ.
ಅದ್ಕವ ತಿನ್ಲಿ ಅಂತಾನ ಕೊಡಾಕತ್ತೇನಲ್ಲ.
ಅಯ್ಯೋ ಮಾವಾರ, ನೀವೇನ್ ಅನ್ನಕತ್ತೀರಿ? ಅತ್ತಿಯವ್ರಿಗೆ ನಾಯಿ ಅನ್ನಕತ್ತೀರೇನ್ರಿ? ಕೇಳವ ಕೇಳವ ನೀ ಹಂಗ ಕೇಳ. ಅಲ್ಲ ನನ್ನ ನಾಯಿ ಮಾಡಿದ್ದ ನಿಮ್ಮ ಮಾವ? ಹಾ ಅಲ್ಲ ಒಂದ್ ಈಟರ ಮರ್ಯಾದೆ ಬೇಡ ನನಗೆ.
ಏ, ಹಂಗ ಅನ್ನಿ ಬಿಡ, ಬಾಯ್ ತಪ್ಪಿ ನೀ ಅಷ್ಟ್ಯಾಕೆ ಸಿಟ್ಟು ತಿಕ್ಕೊಂತಿ ಮುದುಕಿ?
ಅಲ್ಲ ಒಂದ್ ಈಟರ ಜೀವ ಮಾಡೋದು ಎಟೇಟಿ ಇಲ್ಲ ನೋಡು. ಹಾ ಜೀವನ ಪೂರ್ತಿ ಬರೇ ಅಲ್ಲಿ ಇಲ್ಲಿ ಕಾಶಿ ರಾಮ ರಾಮೇಶ್ವರ ಕಳೆದು ಒಳ್ಳೆ ಬಂದಾರ ತಡಿ ನನ್ನ ಗಂಡ ಅಂತ ನಾ ಎಂತ ಖುಷಿಯಾಗಿದ್ದೆ. ಈಗ ಬಂದು ನಾಯಿ ನರಿ ಅನ್ಕೊಂತ ಕುಂತಾರ ನನಗೆ.
ಈಗ ಅದೆಲ್ಲ ಹೋಗ್ಲಿ ಬಿಡ್ರ, ಅದನ್ನ ದೊಡ್ಡದ್ ಮಾಡ್ಕೊಂತ ನಿಂದ್ರಬೇಡ್ರಿ. ಏನ ಬಾಯ್ ತಪ್ಪಂದೇನಿ ಅಂದ್ರೆ ಸ್ವಲ್ಪ ಹೊರಗೆ ಕೆಲಸ ಐತ್ವಾ, ನಾ ಹೋಗಿ ಬರ್ತಾನೆ.
ಊಟ ಮಾಡ್ಕೊಂಡು ಹೋಗುವಂತ್ರಿ ಮಾವಾರ.
ಇಲ್ಲಿಲ್ಲ, ಆ ಬಾಜು ಮನಿ ಮುದುಕ, ಆ ಮುದುಕನ್ ಜೊತೆ ಕೆಲಸ ಐತಿ, ಅದಕ್ಕೆ ಹೊಂಟಿದ್ದೆ.
ಯಾರೀ ಅವ್ರ ಅಜ್ಜಾರ್ರಿ?
ಹಾ.
ಈಗ ಆ ಮುದುಕನ್ ಜೊತೆ ಏನೈತಿ ನಿಂದ ಕೆಲಸ? ನೋಡಿಲೆ ಆ ಮುದುಕ ಮೊದ್ಲ ಬರಬರಿ ಇಲ್ಲದೆ. ಹ್ಮ್ ಬರೀ ಕಂಡೋರ್ ಮನೆ ಅಂದ್ ತಿನ್ನುದು ಕಲ್ಕೊಂಡತ್ತದ. ಹ್ಮ್ ಮತ್ತ ಅದಕ್ಕೆ ಅಡಿಗೆ ಮಾಡ್ಕೊಡ, ಅದು ಮಾಡ್ಕೊಡ, ಇದು ಮಾಡ್ಕೊಡ, ಎದಕ್ ಬೇಕು? ತನ್ನಗಲ್ಲೇ ಮಗ ಸಸಿ ಮೊಮ್ಮಕ್ಕಳು ಅದಾರ, ಅಲ್ಲಿ ಹೋಗ್ಬೇಕಿಲ್ಲ, ಇಲ್ಲಿ ಬಂದು ಸೇರ್ಕೊಂಡತಿ.
ಹೋಗ್ಲಿ ಬಿಡ ಮುದುಕಿ, ಅವ್ರ ಮತ್ತೆ ಸೇರಂಗಿಲ್ಲ ಅಂತ ಮತ್ತೆ ಆದ್ರೆ ಏನ್ ಮಾಡ್ಬೇಕು ಮುದುಕ?
ಅದಕ್ಕ ಇಲ್ಲಿ ನಮಗೆ ಯಾಕೆ ಕಾಟ ಕಟ್ಕೊಂತ ಐತೆ?
ಯಾಕ ನಿನಗೇನ್ ಕಾಟ ಕೊಟ್ನವ?
ಏನಿಲ್ಲ.
ಅಮ್ಮ
ಯವ್ವ ಹುಡುಗ ಬಂತನವ ಇದೆ ನಮ್ದು ಚಿಂಟು.
ಅಯ್ಯ ಯಾಕ ಹುಡುಗ ಆ ಅಳ್ಕೊಂತ ಬಂದಿ ಎಲ್ಲ ಚಿಂಟು?
ಯಾಕ ಚಿಂಟು ಏನಾತ? ಸಾಲ್ಯಾಗ ಯಾರ ಹೊಡೆದ್ರನ? ಎದಕ್ಳಕತ್ತೀಯ ಹುಡುಗ?
ಅಮ್ಮ, ಗುಂಡೆ ಅದನಲ್ಲ, ಬರೀ ಜಗಳ ತೆಗಿತಾನಮ್ಮ ನನ್ನ ಜೊತೆ. ಪಡ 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 ಹೊಡ್ದಾನ. ಅದಕ್ಕೆ ಟೀಚರ್ ನನ್ನ ಮ್ಯಾಗ ಬೈದಾರ.
ಏನು ಆ ಗುಂಡ್ಯಾನು ನಿನಗ ಹೊಡೆದಾನ ಮತ್ತೆ ಟೀಚರು ನಿನಗ ಬೈದಾರ? ಇಕೆ
ಅವ ಹೊಡಿಯುವಾಗ ಟೀಚರ್ ನೋಡ್ಲಿಲ್ಲ, ನಾ ಹೊಳ್ಳಿ ಹೊಡಿಬೇಕನ್ನೋದ್ರಾಗ ಟೀಚರ್ ನೋಡ್ಬಿಟ್ರೆ ಅದಕ್ಕೆ ಬೈದ್ರೆ.
ಆ ಹುಡುಗ ಒಳ್ಳೆ ಜಗಳ ತೆಗಿಯತ್ತ ಬಿಡ ನಿನ್ ಜೊತೆ. ಅದ್ರದ್ದೇನಂತ ಏನ್ ಬೇಕಂತ ಅದಕ್ಕೆ? ಆ ನಿನ್ನೆನ ಮನೆ ಬಂದತಿ ಎಲ್ಲ ಬುಕ್ ಕೊಟ್ಟಿ ಅದಕ್ಕೆ ಬರ್ಕೊಳಕ, ಬರ್ಕೊಂತ ನೋಡ್ಕೊಂಡು ಬರ್ಕೊಂತ ಹೋತ ಇಷ್ಟೆಲ್ಲ ಸಹಾಯ ಮಾಡ್ತಿಪ್ಪ, ಮತ್ತೇನಂತ ಅದ್ರದ್ದು ಜಗಳ ನಿನ್ ಜೊತೆ?
ಹಾ ಇಲ್ಲ, ಆಕಿ ಲಾರಾ ಲಾರಂದ್ ಫ್ರೆಂಡ್ಶಿಪ್ ನಾನು ಮಾಡೇನಲ್ಲ, ಅದಕ್ಕೆ ಅವ್ನ್ ಸಿಟ್ಟೆ. ಲಾರಾ ಅವನ ಜೊತೆ ಮಾತಾಡಂಗಿಲ್ಲ, ನನ್ನ ಜೊತೆ ಮಾತಾಡ್ತಾಳ, ಅದ್ರ ಸಂಬಂಧ ನನ್ನ ಮ್ಯಾಗ ಸಿಟ್ಟೆ, ನೀ ಆಕಿ ಜೊತೆ ಯಾಕೆ ಫ್ರೆಂಡ್ಶಿಪ್ ಮಾಡಿ ಅಂತೇಳಿ. ಹ್ಮ್ ಅದಕ್ಕೆ ಲಾರಾ ಮತ್ತೆ ನನ್ನ ಫ್ರೆಂಡ್ ಆಕಿ, ಅದಕ್ಕೆ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡ್ಯಾಳ. ಮತ್ತೆ ಗುಂಡ್ಯಾಗ ಸೇರಂಗಿಲ್ಲಕ್ಕಿ, ಗುಂಡ್ಯಾ ಭಾಳ ಇದು ಅದಾನ ಅಂತೇಳಿ ಗುಂಡ್ಯಾಗ ಸೇರಂಗಿಲ್ಲಕ್ಕಿ, ಗುಂಡ್ಯಾಗ ಬರೀ ಬೈತಾಳಕ್ಕಿ. ಹ್ಮ್ ಅದಕ್ಕೆ ಹಿಂಗ ಸಿಟ್ಟು. ಆ ಇವನ ಏನೋ ಹೇಳ್ಕೊಡ್ತಾನ, ಅದಕ್ಕೆ ಲಾರಾ ನಾನು ಬೈತಾಳ ಅಂತ ಹಂಗ್ ತಿಕ್ಕೊಂತಾನವ.
ಇದೇನಾ ಮುದುಕಿ ನಮ್ಮ ಅಮ್ಮಾಗ? ಅಲ್ಲ, ಒಂದು ಹೆಣ್ಣುಡುಗಿ ಸಂಬಂಧ ಹುಡುಗರ ಜೊತೆ ಜಗಳ ಮಾಡ್ಕೊಂಡ್ ಬರಕತ್ತಲ್ಲ ಇದು.
ಆಕಿ ಲಾರಾ ಅನ್ನೋ ಹುಡುಗಿ ಯಾರಲ್ಲ, ಇದು ಬಾಜು ಮನೆ ಮುದುಕೈತಲ್ಲ, ಆ ಮುದುಕನ್ ಮೊಮ್ಮಗಳ ಅದ. ಅದು ನೋಡು ನನ್ನ ಮೊಮ್ಮಗ ಕಾಟ ಕೊಡಕತ್ತ ನಾ ಹುಡುಗಿ.
ಅಜ್ಜಿ ಆಕಿ ಭಾಳ ಚಲೋ ಅದಾಳ, ಆಕಿಗೇನ್ ಅನ್ನಕ್ ಹೋಗ್ಬೇಡ.
ಬಾಯಿ ಮುಸ್ತೇನೆ ಕೊಡ್ಲೇ ಎಡ. ಇನ್ನೇನೇನಾರ ಲಾರಾ ಗೀರಾ ಅಂದೆ ಅಂದ್ರೆ ನೋಡು, ಆ ಗುಂಡ್ಯಾನ್ ಜೊತೆ ಕಾಲಿ ಪಿಲಿ ಜಗಳ ತಕ್ಕೊಂತ ಬಿಟ್ಬಿಡಾಕಿದ್ ಫ್ರೆಂಡ್ಶಿಪ್. ಎದಕ್ ಬೇಕು ನಿನಗೆ ಹುಡುಗಿಯರ್ದು?
ಅಮ್ಮ ನೋಡಮ್ಮ, ನೀ ನನಗೇನಾರ ಅನ್ನ, ಇನ್ನು ಬೇಕಾದ್ರೆ ಗುಂಡ್ಯಾಗ ಬೈ, ಏನೇ ಲಾರಾಗ ಏನ್ ಅನ್ನಕ್ ಹೋಗ್ಬೇಡ, ಚಲೋ ಹುಡುಗಿಕಿ.
ಇಲ್ಲಿ ನೋಡಿವ ಹುಡುಗಗ, ಅಲ್ಲ ಹುಡುಗಿ ಬಗ್ಗೆ ಬೈದಿದ್ದಕ್ಕೆ ಎಷ್ಟು ಸಿಟ್ಟು ಬಂದತ್ ನೋಡಿದಕ್ಕೆ.
ಹೌದ್ ಮತ್ತೆ ಚಲೋ ಹುಡುಗಿಕಿ, ಆಕಿ ಯಾಕೆ ಬೈತೀರಿ ನೀವೇ? ಇನ್ನು ಗುಂಡ್ಯಾಗ ಬೈರಿ. ಫ್ರೆಂಡ್ಶಿಪ್ ಮಾಡಕ್ಕೇನ ಹುಡುಗೇನ ಹುಡುಗೇನ ಯಾರಾದ್ರೂ ಒಳ್ಳೆಯವ್ರಿದ್ರ ಸಾಕೆ. ಹ್ಮ್ ಈಗ ಗುಂಡೆ ಅದ ನೋಡು, ಅವ್ನ್ ಫ್ರೆಂಡ್ಶಿಪ್ ಮಾಡಿದ್ರೆ ಏನು ಉಪಯೋಗ, ಬರೇ ಹೊಡ್ಸ್ಕೊಳ್ದ ಆಕತ್ ನನ್ ಕತಿ.
ಇರ್ವಲ್ದಕ್ಕ ಹುಡುಗರ ಜೊತೆನ ಫ್ರೆಂಡ್ಶಿಪ್ ಮಾಡಿ ನೀನೆ.
ಅಲ್ಲ ಚಿಂಟು, ಆ ಹುಡುಗಿ ಮತ್ತ ಜಗಳ ಹಸ್ತಾಳ ಅಂದ್ರ ಮತ್ತೆ ಯಾಕೆ ಬೇಕು ಬಿಡಪ್ಪ ಯಪ್ಪ.
ಅಯ್ಯ ಅಜ್ಜ, ಆಕಿ ಜಗಳ ಹಚ್ಚಂಗಿಲ್ಲ ಅಜ್ಜ, ನೀವೆಲ್ಲರೂ ಯಾಕೆ ತಪ್ಪು ತಿಳ್ಕೊಳಕತ್ತೀರಿ? ಪಾಪ ಎಂತ ಚಲೋ ಹುಡುಗಿಕಿ, ಆಕಿಗೆ ಏನ್ ಅನ್ನಕ್ ಹೋಗ್ಬೇಡ್ರಿ ನೋಡು, ಪಾಪ ಆಕಿಗೆ ಏನು ಗೊತ್ತಿಲ್ಲ ಇಂಥದ್ದೆಲ್ಲ. ಹ್ಮ್ ಇವು ನಾವು ಗಂಡ್ ಗಂಡ್ ಮಕ್ಕಳು ಜಗಳ ಆಡಕತ್ತೇವೆ ಅಷ್ಟೇ, ಆಕಿಗೆ ಇನ್ನೂ ಗೊತ್ತಿಲ್ಲ ನಮ್ಮ ಸಂಬಂಧ, ನಮ್ಮ ಸಂಬಂಧ ಜಗಳ ಆಡಕತ್ತಾರ ಇವ್ರು ಅಂತ ಗೊತ್ತಿಲ್ಲ ಆಕಿಗೆ.
ನೋಡಪ್ಪ, ನೀನೆ ಹುಡುಗರ ಜೊತೆನ ಫ್ರೆಂಡ್ಶಿಪ್ ಮಾಡಪ್ಪ, ಹೋಗ್ಲತ್ತಾಗ.
ಅಜ್ಜಿ ಈ ವಿಷಯದಾಗ ಯಾರೇನು ಹೇಳಕ್ ಹೋಗ್ಬೇಡ ನನಗೆ, ಈಗ ಹೇಳಕತ್ತೆ ನೋಡು. ಟೀಚರ್ ಕರ್ದಾರ ಬರ್ರಿ.
ಏನು ಟೀಚರ್ ಕರ್ದಾರ? ಎದಕ್ಕೆ?
ಮಧ್ಯಾಹ್ನ ಈಗ ಲಂಚ್ ಬ್ರೇಕ್ ಆದ್ಮೇಲೆ ಬರ್ಬೇಕೆ. ಹ್ಮ್ ಜಗಳ ಆಡಿದ್ದೆ ಅದೇನೋ ಕಂಪ್ಲೇಂಟ್ ಹೇಳ್ತೇನಂದಾರ, ಬರ್ರಿ ಈಗ ನನ್ನ ಜೊತೆ ಯಾರು ಬರ್ರಿ. ಅಲ್ಲ ಆರಾಮ್ದ ಸುದ್ದಿ ತೆಗಿಬೇಡ್ರಿ ಅಷ್ಟೇ. ಮತ್ತೆ ಅಪ್ಪಿ ತಪ್ಪಿನ ಏನಾರು ಸುದ್ದಿ ತೆಗದ್ರಂದ್ರ ನೋಡು, ಮತ್ತೆ ನಾನಂತ್ರು ಊಟನ ಮಾಡಂಗಿಲ್ಲ ನೋಡು ಮತ್ತೆ.
ಅಯ್ಯ ಹಂಗೆ ಮಾಡಬಾರ್ದು ಚಿಂಟು, ನಾ ಬರ್ತೇನೆ ನಡಿ, ನಾ ಬಂದು ನಿಮ್ಮ ಟೀಚರ್ಗೆ ಹೇಳ್ತೇನೆ ನಡಿ. ನಾನು ಆಕಿ ಆ ಹುಡುಗಿದ ಸುದ್ದಿ ತೆಗಿದಿಲ್ಲ ತಗೋ, ಏನ ಅವ ಯಾವ ಗುಂಡೆ ಅಂದಿಲ್ಲ, ಅವ್ನ ಗುಂಡ್ಯಾಗ ಸ್ವಲ್ಪ ಹೇಳ್ರಿಪ್ಪ ಟೀಚರ್ ಅಂತ ಹೇಳ್ತೇನೆ ತಗೋ, ಏನ ನಡಿ ಹೋಗೋಣ.
ಊಟ ಮಾಡಿ ಹೋಗ.
ಹೌದು ಚಿಂಟು, ಊಟ ಮಾಡಿ ಹೋಗೋಣ ತಗೋ.
ಬೇಡ ಬೇಡ ಬೇಡ, ಈ ಊಟ ಮಾಡಿಸಿ ಆಮೇಲೆ ಲಾರಾನ್ ಬಗ್ಗೆ ಏನಾರು ಹೇಳಿದ್ರಂದ್ರಲ್ಲಿ ಬೇಡ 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 ಬೇಡ. ಅಲ್ಲಿ ಮೊದ್ಲು ಹೋಗಿ ಟೀಚರ್ಗೆ ಹೋಗಿ ಹೇಳಿ ಊಟ ಮಾಡಿಲ್ರಿ ನಾನು ಅಂತ ಹೇಳಿ ಬರ್ತೇನೆ. ನೀವು ಲಾರಾ ಬಗ್ಗೆ ಏನು ಹೇಳ್ಬೇಡ್ರಿ, ಜಸ್ಟ್ ಆ ಗುಂಡ್ಯಾಗ ಅಷ್ಟೇ ಬರೀ ಬೈದು ಗುಂಡ್ಯಾಗ ಒಟ್ಟೆ ನೀವು ಇದು ಮಾಡ್ಬೇಕು ನೋಡ್ರಿ ಟೀಚರ್ ಅಂತ ಹೇಳಿ ಬರ್ರಿ.
ಆತ್ ತಗೋರ್ಪ ನಡಿ, ಬರ್ತೇನೆ ನಡಿ. ಮತ್ತೆ ಸುಳ್ಳ ಸಾಲಿ ಹೊತ್ತಕತಿ, ಮತ್ತೆ ಲಂಚ್ ಬ್ರೇಕ್ ಮತ್ತೆ ಗಂಟೆ ಹೊಡೆದು ಗಿಡ್ದಾರೆ ನಡಿ. ಪಟ್ಟನ್ ಟೀಚರ್ ಹೇಳಿ ಹೊಳೆ ಬರೋಣಂತ, ಊಟ ಮಾಡೋಣಂತ.
ಹಾಂ ಬಾ ಅಜ್ಜ ಹೋಗುಣ.
ನಡಿ.
ಎಷ್ಟರ ಮಂಡ್ ಇದ್ದಿತ್ತಂತೆ ನೀ ಹುಡುಗ, ಒಂದು ಮಾತು ಕೇಳಂಗಿಲ್ಲ ನೋಡಿದೆ. ಹಾ.
ಅತ್ತೆ, ಇಲ್ಲೋಡ ಅಜ್ಜ, ಉಪ್ಪಿಟ್ಟು ತಿನ್ನಕತ್ತೈತಿ ನಾಯಿ.
ತಿನ್ಲಿ ಬಾ ರೂಪ, ತಿನ್ಲಿ ಅಂತನ ಹಾಕ್ಯಾನ ಉಪ್ಪಿಟ್ಟು.
ಏನೇ ನಿಮ್ಮ ಮಾವ ಬೇಕಂತ ಹಾಕ್ಯಾನ ಉಪ್ಪಿಟ್ಟು ನಾಯಿಗೆ? ಏನನ್ರಿ ಅತ್ತಿಯಾರ, ಈಗ ಅಂದ್ರೆ ನೋಡ್ರಿ ಇವ್ರು ಬೇಕಂತ ಹಾಕ್ಯಾನ ಅಂತ ಹೇಳಿ. ಅಲ್ಲ, ಎಷ್ಟಿದ್ದಾನಂತೇನೆ ನಿಮ್ಮ ಮಾವ? ಹಾ, ಅದ ಅಂತೇನ್ರಿ ನಾನು ಅತ್ತಿಯಾರ.